Hello viewers, welcome ನನ್ನ ಯೂಟ್ಯೂಬ್ ಚಾನಲಿಗೆ. ಇವತ್ತು ನಾನೊಂದು ಎಣ್ಣೆ ಮಾಡಲಿಕ್ಕೆ ಹೊರಟಿದ್ದೇನೆ. ಆ ಎಣ್ಣೆಯಿಂದ ಏನು ಪ್ರಯೋಜನ ಅಂದರೆ, ಸುಟ್ಟ ಗಾಯ ಇರ್ತದಲ್ಲ, ಬಿಸಿ ಬಿಸಿ ನೀರು ಬಿದ್ದರೆ ಮತ್ತು ಎಣ್ಣೆ ಎಲ್ಲ ಬಿದ್ದಿರ್ತದಲ್ಲ ಮೈ ಮೇಲೆ, ಮುಖದಲ್ಲಿ ಆಗಲಿ, ಇದರಿಂದ ಮಾಡಿದ ಎಣ್ಣೆಯಿಂದ ಅದು ಎಲ್ಲ ಮಾಯ ಆಗ್ತದೆ. ಒಂದು 15 ದಿವಸ ಹಚ್ಚಿದರೆ ಸಾಕು. ಇದನ್ನು ತುಂಬವಾಗಿ ಮಾಡ್ಬೋದು, ಇದನ್ನು ಏನು ಕಷ್ಟ ಇಲ್ಲ. ಮತ್ತು ಮಕ್ಕಳಿಗೆ ಸಹ ಮೈಯಲ್ಲಿದ್ದ ಎಲ್ಲ ಥರದ ಕಲೆಗಳು, ಮತ್ತು ಬಿಸಿಲಿಗೆ ಹೋಗಿ ಬರ್ತೀರಲ್ಲ ನೀವು, ಇದು ಬಿಸಿಲಿಗೆ ಹೋಗಿ ಬಂದ ಮೇಲೆ ಟ್ಯಾನ್ ಎಲ್ಲ ಇರ್ತದೆ, ಅದು ಸಹ ರಿಮೂವ್ ಆಗ್ತದೆ. ಟ್ಯಾನ್ ರಿಮೂವ್ ಸಹ ಆಗ್ತದೆ ಎಣ್ಣೆ ಹಚ್ಚಿದ್ರೆ. ಹಗಲಲ್ಲಿ ಸಹ ಹಚ್ಬೋದು, ಮತ್ತು ನೈಟ್ ಟೈಮ್ ಸಹ ಹಚ್ಚಿ ಇಡ್ಬೋದು ನೀವು ಫುಲ್ಲು ಡೇ ಆ್ಯಂಡ್ ನೈಟ್. ಈಗ ಪ್ಯೂರ್ ನಾನು ಒಂದು ಬೌಲಲ್ಲಿ ಇದು ತೆಂಗಿನ ಎಣ್ಣೆ ತಗೊಂಡಿದ್ದೀನಿ, ಪ್ಯೂರ್ ಕೊಕೊನಟ್ ಆಯಿಲ್ ತಗೊಂಡಿದ್ದೀನಿ. ನಾನೀಗ ಸ್ವಲ್ಪ ಮಾಡ್ತಾ ಇದ್ದೀನಿ, ಸ್ವಲ್ಪ ಮಾಡಿದರೆ ಸಾಕು. ಇದು ಒಂದು ತಿಂಗಳಿಗೆ ಹಚ್ಚಬಹುದು, ಒಂದೆರಡು ಮೂರು ಜನರಿಗಾದರೆ ಹಚ್ಬೋದು ಒಂದು ತಿಂಗಳಲ್ಲಿ. ಈಗ ಒಂದು ಚಿಕ್ಕ ಬನಾಲೆ ತಗೊಂಡೆ ನೋಡಿ, ಗ್ಯಾಸ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಬೇಕು. ಫಾಸ್ಟ್ ಇಡಬೇಡಿ ಗ್ಯಾಸನ್ನು, ಲೋ ಫ್ಲೇಮಲ್ಲಿ ಇಟ್ಟರೆ ಆಯಿತು. ಎಲೆ ಮಂಗಳೂರು ಸೈಡಲ್ಲಿ ಎಲ್ಲಿ ಸಹ ಆಸ್ಪಾಸಲ್ಲಿ ಸಿಗ್ತದೆ. ಇದರಿಂದ ಹಲಸಿನ ಹಣ್ಣಿನ ತಿಂಡಿ ತಿನಿಸೆಲ್ಲ ಮಾಡ್ತಾರೆ ಈ ಎಲೆಯಲ್ಲಿ. ಇದು ಸಾಗುವಾನಿ ಎಲೆ ಅಂತ ಹೇಳ್ತಾರೆ, ಸಾಗುವಾನಿ ಮರದ್ದು ಟೀಕ್ ವುಡ್ ಇದು ಎಲೆ ಇದು. ಈಗ ಇದು ಎಣ್ಣೆ ಕುದಿ ಬಂತು. ಈಗ ಇದು ಎಣ್ಣೆ ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕುವ. ನೋಡಿ, ಕೆಂಪು ಬಣ್ಣಕ್ಕೆ ತಿರುಗ್ತದೆ ಇದು ಎಣ್ಣೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು ಅದನ್ನು. ಈಗ ಸ್ವಲ್ಪ ಹೀಗೆ ತಿರುಗಿಸಬೇಕು, ತುಂಬ ಹೊತ್ತು ಇಡಬೇಕಂತಿಲ್ಲ, ಸ್ವಲ್ಪ ಹೊತ್ತು ಮಾತ್ರ ಬಿಸಿ ಆಗಬೇಕು ಲೋ ಫ್ಲೇಮಲ್ಲಿ. ಎಣ್ಣೆ ರೆಡಿ ಆಯಿತು. ಈ ಬಣ್ಣಕ್ಕೆ ಬರ್ತದೆ ಎಣ್ಣೆ ಬೇಯಿಸಿದ ಮೇಲೆ ಸ್ವಲ್ಪ. ಇದನ್ನೊಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಟರೆ ಸಾಕು. ಮತ್ತೆ ಡೈಲಿ ಹಚ್ಚಿ, ಬಿಸಿಲಿಗೆ ಹೋಗಿ ಬಂದ ಮೇಲೆ ಹಚ್ಚಿ, ಒಳ್ಳೇದಿದು. ಮತ್ತೆ ಸ್ಟ್ರೆಚ್ ಮಾರ್ಕ್ಸ್ ಲೇಡೀಸಿಗೆಲ್ಲ ಒಳ್ಳೇದು ಹೋಗ್ತದೆ, ಗ್ಯಾರಂಟಿ ಇದರಲ್ಲಿ ಇದೆ. ನೀವು ಸಹ ಟ್ರೈ ಮಾಡಿ ಇದನ್ನು. ಮತ್ತು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿದ್ದು, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವ ಇವರಿಗೆ ಸಬ್ಸ್ಕ್ರೈಬ್ ಆಗಿ ಆಯಿತಾ. ಹೀಗೇನೆ ಹೊಸ ಹೊಸ ಟಿಪ್ಸ್ ಎಲ್ಲ ಹೇಳ್ತೀನಿ ನನ್ನ ಹತ್ರ ಇದ್ದರೆ. ಬಾಯ್ ಎಲ್ಲರಿಗೂ ಸಹ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.